ಅಷ್ಟೇ. ಏನಾಗಿತ್ತು ಅಂದ್ರೆ ಅವರು ಏನು ಹೇಳಿದಾರೆ ನಿಮಗೆ, ಏನಾಗಿತ್ತಂತೆ ಅಂತ?
ಅಲ್ಲ, ಕ್ಲಾರಿಟಿ ಏನೋ ಹೇಳಿದ್ರು ಅವರು ನಿಮ್ ಕೈನವರು.
ಅದು ಕ್ಲಾರಿಟಿ ಏನಾಗಿತ್ತು?
ಸರ್, ಅದು ಬರ್ತಾ ಇದ್ರಂತೆ ರೋಡಲ್ಲಿ.
ಹಾಂ,
ರೋಡಲ್ಲಿ ಬರುವಾಗ ಮಾಮೂಲಿ ಇವಾಗ ಒಂದು ಚಿಕ್ಕದೊಂದು ರೋಡ್ ಇರುತ್ತೆ, ಗಲ್ಲಿ ಇರುತ್ತೆ.
ಓಕೆ,
ಟ್ರಾಫಿಕ್ ಏರಿಯಾ ಅಂದಮೇಲೆ ಒಂದು ಏರಿಯಾ ಅಂದರೆ ಹೋಗ್ಬೇಕಾದಾಗ ಲೈಟಾಗಿ ಟಚ್ ಆಗಿರುತ್ತೆ ಗಾಡಿ. ಟಚ್ ಆಗಿರೋ ಅಂತ ಹೇಳೋಕ್ಕಾಗಲ್ಲ. ಅವ್ನು ಟಚ್ ಮಾಡಿಲ್ಲ ಅಂತ ಹೇಳಲ್ಲ.
ಟಚ್ ಆಗಿತ್ತಂತೆ. ಹಾಂ ಹಾಂ,
ಅವ್ನು ಟಚ್ ಮಾಡಿದ್ರೆ ಕೆಳಗೆ ಬೀಳ್ಬೋದಾಗಿತ್ತು, ಟಚ್ ಮಾಡಿಲ್ಲ ಅಂತ ಅವ್ನು ಹೇಳ್ತಾನೆ.
ಓಕೆ.
ಅಕ್ಕಪಕ್ಕ CC camera ಇದ್ರೆ ಚೆಕ್ ಮಾಡಿ. ನಾನು ಏನೋ ಟಚ್ ಆಗಿದ್ರೆ ಏನಿಲ್ಲ ಸರ್.
ಈಗ ಟಚ್ ಆಗಿ ಸ್ಕ್ರಾಚ್, ಗಾಡಿ ಗಾಡಿ ಸ್ಕ್ರಾಚ್ ಆಗಿತ್ತಾ? ಏನ್
ಏನಿಲ್ಲ ಸರ್.
ಹಿಂದ್ಗಡೆಗೆ ಒಂದು ಎಕ್ಸಾಂಪಲು, ಇವಾಗ ಇಬ್ಬರು ಡ್ರೈವರ್ ಇಬ್ಬರು ಸ್ಕೂಟಿಯಲ್ಲಿ ಇಬ್ರು ಕುತ್ಕೊಂಡಿರ್ತೀವಿ.
ಟಚ್ ಆಗಿದೆ?
ಹಿಂದ್ಗಡೆ ಕುತ್ಕೊಂಡಿರೋ ಕಾಲ್ ಮೇಲೆ ಹಿಂದ್ಗಡೆ ವೀಲ್ ಹತ್ತೈತಿ ಅಂದ್ರೆ ಯಾರೋ ನಂಬ್ತಾರ ಸರ್?
ಹ್ಮ್ ಈಗ ಅವ್ರ ಕಾಲ್ ಹತ್ತಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ನಂಬ್ತೀರಾ? ಕಾಲ್ ಮೇಲೆ ಹತ್ತಿದೆ ಅಂತ ಹೇಳ್ತಿದಾರೆ. ಕಾಲ್ ಮೇಲೆ ಅದು ಹೆಂಗ್ ಹತ್ತುತ್ತೆ ಸರ್?
ಅವ್ರು ಹೇಳ್ತಾರೆ
ಹಿಂದ್ಗಡೆ ಕುತ್ಕೊಂಡಿರೋರಿಗೆ. ಮುಂದ್ಗಡೆ ನೀನು ಡ್ರೈವಿಂಗ್ ಮಾಡ್ತಾ ಇದ್ರೆ ಬೇಕಾದ್ರೆ ನೀನು ಕಾಲ್ ಕೆಳಗೆ ಇಟ್ಕೊಂಡಿರ್ತೀರಾ, ನಿಮ್ ಕಾಲ್ ಮೇಲೆ ಹತ್ತಿದೆ ಅಂದ್ರೆ ನಾನು ಒಪ್ಕೊಂತೀನಿ.
ಅವ್ರ ಕಾಲು ಹೋಗ್ತಾರೆ. ಓಕೆ, ಹಾಂ ಹಾಂ, ಓಕೆ.
ನೀನು ಹಿಂದೆ ಕುತ್ಕೊಂಡಿರ್ಬೇಕಾದಾಗ ನಿನಗೆ ಕಣ್ ಕಾಣಿಸಲ್ವಾ? ಗಾಡಿ ವೀಲ್ ಬರ್ತದೆ, ಹಿಂದ್ಗಡೆ ವೀಲ್ ಚಕ್ರ ಬರ್ತದೆ ಅಂತ ಆ ಹಿಂದ್ಗಡೆ ಚಕ್ರಕ್ಕೆ ಕಾಲ್ ಕೊಟ್ರೆ ಯಾರಿಗೆ ಗೊತ್ತಾಗುತ್ತೆ? ಒಂದ್ ವೇಳೆ ಕೊಟ್ಟಿರ್ಬೋದು, ಕೊಟ್ಟಿದ್ರೆ ಪಬ್ಲಿಕ್ ಸ್ಟೇಷನ್ ಇದೆಯಲ್ವಾ?
ಸೊ ಈಗ ಅವ್ರ ರೀಸನ್ ಬಂದು ಅದು ಈಗ ಕಾಲ್ ಕೊಟ್ಟಿದ್ದು ಅಂತ.
ಹೌದು, ಅವ್ರ ರೀಸನ್ ಬಂದ್ಬಿಟ್ಟು ನೀನು ನನ್ನ ಕಾಲ್ ಮೇಲೆ ಹಚ್ಚಿದ್ಯಾ ಅಂತೇಳಿ ಅಂದ್ಬಿಟ್ಟು ಕೆಟ್ಟ ಕೆಟ್ಟದಾಗೆಲ್ಲ ಬೈದಿದ್ದಾಳೆ.
ಹಾಂ,
ನೀ ಯಾಕಮ್ಮ ಕೆಟ್ಟದಾಗ ಬೈತಿದ್ಯಾ, ನೀನು ಒಬ್ಬ ಲೇಡೀಸು ಅಂತೇಳಿ ಅಂದ್ಬಿಟ್ಟು ಇವ್ರು ಕೂಲಾಗಿ ಮಾತಾಡ್ಬಿಟ್ಟು ವೀಡಿಯೋ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೋರು. ವೀಡಿಯೋ ಮಾಡ್ಕೊಳಕತ್ತಿದ್ದಟ್ಟಿಗೆನ ಅವ್ನ ಗಂಡ ಅಂತ, ಅವ್ನ ಗಂಡ ಅನ್ಸ್ಕೋಬೇಕಾ ಇಲ್ಲ ಮತ್ತೆ ಇನ್ನೊಂದು ಅನ್ಬೇಕಾ ಗೊತ್ತಿಲ್ಲ ನಾವು, ಆಯ್ತಾ?
ಅವನು ವಿಡಿಯೋ ಮಾಡ್ತದೆ ನಿಮ್ಗೆ.
ಅವನು ವೀಡಿಯೋ ಮಾಡ್ತದಾನ ನಿಂತ್ಕೊಂಡು. ಗಂಡ ಅನ್ಸ್ಕೊಂಡ್ರು ಹೇಳ್ಬೋದಾಗಿತ್ತು, ಇಲ್ಲಮ್ಮ ಈ ಥರ ಹಿಂಗೆ ಹಿಂಗಿದೆ, ಬೇಡ ಇಲ್ಲಿ ಮಾತಾಡೋದು, ಸ್ಟೇಷನ್ ಹತ್ರ ಹೋಗೋಣಪ್ಪ ಅಂತ ಕರ್ಕೊಂಡು ಹೋಗಿದ್ರೆ ಎರಡೇ ಮಾತಲ್ಲ ಮುಗ್ದೋಗಿರೋದ.
ಅಷ್ಟೇ, ಹೌದು.
ಇವನು ತಪ್ಪಿಗಿದ್ರೆ ಇವನು ಕುಂದಿಸ್ಬಿಡ್ತಿದ್ರ ಒಳಗೆ ಕರ್ಕೊಂಡೋಗಿ ಏನೋ ಒಂದು ಆಗದ. ಇವನು ತಪ್ಪಿದ್ರೆ ನಿನಗೆ ನ್ಯಾಯ ಉತ್ತರಿಸ್ಕೊಡ್ತಾ ಇದ್ರಲ್ಲ. ಇವಾಗ ಮಾಡಿದೀಯಾ, ತಪ್ಪು ಮಾಡಿದೀಯಾ, ಅನ್ಭವಿಸು. ನಿನ್ನ ಚಪ್ಪಲಿ ತಗೊಂಡು ನೀನು ರೋಡಲ್ಲಿ ನಿಂತ್ಕೊಂಡು ಪಬ್ಲಿಕಲ್ಲಿ ವಿಡಿಯೋ ಮುಂದೆ ಬಂದು ಹೊಡ್ಕೋಬೇಕು. ತಪ್ಪು ಅಂತ ಕೇಳೋದು ಒಂದೇ ಅಲ್ಲ, ಹೊಡ್ಕೋಬೇಕು. ನೀನು ಬೆಂಗಳೂರಿಂದ ಕರ್ನಾಟಕದಿಂದ ಗಡಿಪಾರ ಆಗ್ಬೇಕು, ನೀನು ಇಲ್ಲಿ ಇರ್ಕೂಡ್ದು.
ಸ್ಟೇಷನ್ ಕರ್ಕೊಂಡು ಹೋದ್ರೇನು ಸಹ,
ಅಲ್ಲಿ ತೊಗೊಳ್ಳಿ.
ಸ್ಟೇಷನ್ಗೆ ಇವ್ರು ಹೇಳ್ದಂಗೆ ಕರ್ಕೊಂಡು ಹೋದ್ರೇನು ಸಹ ಚಾಲಕನಿಗೆ ಮಾತ್ರ ಪನಿಷ್ಮೆಂಟ್ ಸಿಗುತ್ತೆ ಅಲ್ಲಿ ಹೊರತು ಪ್ಯಾಸೆಂಜರ್ ಮಾತ್ರ ಸಿಗಲ್ಲ. ಪ್ಯಾಸೆಂಜರ್ಗೆ ಇಮಿಡಿಯೇಟ್ ಆಗಿ ಕಳಿಸ್ಬಿಡ್ತಾರೆ. ಇನ್ನು ಪ್ಯಾಸೆಂಜರ್ ದುಡಿಯಕ್ಕಂತ ಬಂದಿರ್ತಾನೆ, ಅವನಿಗೆ ಗಂಟೆ ಗಂಟೆ ಕುಂಡಿಸ್ಕೊಂಡು ಇಲ್ದಿರೋದೆಲ್ಲ ಮಾತಾಡ್ತಾರೆ. ಏನಾಯ್ತು ಎಲ್ಲಿ ಉಲ್ಟಾ ಅವನಿಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ.
ಸೊ ಏನಂದ್ರಂತೆ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಪೊಲೀಸರು ಏನು ಹೇಳಿದ್ರು? ಹೇಳಿದ್ರು ಅವ್ರು ಏನಾದ್ರು? ಏನು ಹೇಳಿದ್ರು ಸರ್?
ಆ ದಿನ ನಮಗೆ ಕ್ಲಿಯರಿಟಿ ಮಾಹಿತಿ ಬಂದಿಲ್ಲ
ಸರ್,
ಹೇಳಿದ್ರ?
ಅಲ್ಲಿದೆ.
ಅದು ಏನಂದರೆ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಟ್ಟರೆ ಅದ್ರಲ್ಲಿ ಏನಾಗುತ್ತೆ ನೋಡೋಣ ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ.
ಹಾಂ,
ಅದು ಕಂಪ್ಲೇಂಟು ಆಗಬೇಕು, ಆ ಹುಡುಗಿ ಮೇಲೆ FIR ಆಗಲೇಬೇಕು.
FIR ಆಗಿದೆ
ಆದ್ರೇ, ಯಾಕಂದರೆ
FIR ಆಗಿದೆ,
ಆಗಿದೆ ಆಗಿದೆ.
ಇವಾಗ ನಾರ್ತ್ ಇಂಡಿಯಿಂದ ಬಂದಿರೋರು ತುಂಬ ಗಾಂಚಲ್ಗಳು ಮಾಡ್ತಾರೆ.
ಆಗಿದೆ.
ಕಸ್ಟಮರ್ಗಳು ಎರಡೆರಡು ಆಟ ಮೂರು ಮೂರು ಆಟ ಬುಕ್ ಮಾಡ್ತಾರೆ ಒಂದು ಫೋನಲ್ಲಿ.
ಹಾಂ ಹಾಂ, ಅದಕ್ಕೂ ಜಗಳ ಯಾವ್ದು ಬೇಕಾ ಚೂಸ್ ಮಾಡ್ತಾರೆ.
ಮೂರು ಜನ ಬಂದಾಗ ಏನಾಗುತ್ತೆ, ಯಾವ್ದು ಬೇಗ ಬೇಗ ಯಾವ್ದು ಫಸ್ಟ್ ಬಂದಂದ್ರೆ ಅದರಲ್ಲಿ ಹತ್ಕೊಂಡು ಹೋಗ್ತಾರೆ.
ಹಾಂ ಹಾಂ,
ಇನ್ನು ಬಂದಿರೋ ಇನ್ನು 2-3 ಗಾಡಿಗಳು ವೇಸ್ಟು, 2 ಕಿಲೋಮೀಟ್ರಿಂದ ಬಂದಿರ್ತಾರೆ ಪಿಕಪ್ ಅಂದ್ಬಿಟ್ಟು. ಈ ಥರನೂ ಮಾಡ್ತಾರೆ. ನಾರ್ತವ್ರೆ ಜಾಸ್ತಿ ಮಾಡ್ತಾ ಇರೋದು ಅದು. ಅದು ಖಂಡಿಸ್ತಾ ಇದೀವಿ ನಾವು. ಮಾಡಿ ಒಂದು ಬುಕ್ಕಿಂಗ್ ಮಾಡಿ, ಬಂದಿಲ್ವ ಬೇರೆ ಆ್ಯಪಲ್ಲಿ ಇನ್ನೊಂದು ಮಾಡಿ, ಯಾರಾದರೂ ಬರ್ತಾರೆ. ನೀವು ಮೂರು ಮೂರು ಮಾಡಿಬಿಟ್ಟು ಈ ಥರ ಚಾಲಕರಿಗೆ ತೊಂದರೆ ಕೊಡ್ತಾ ಇದ್ದೀರಾ. ಅದರಿಂದ ತುಂಬ ಗಲಾಟೆಗಳಾಗಿದೆ, ಈ ಥರ ಆಗ್ತಾ ಇದೆ.
ಹಂಗಂತ ನಾವು
ಓಕೆ.
ಹಂಗಂತ ಎಲ್ಲಾ ನಾರ್ತವರಿಗೂ ನಾವು ಕೆಟ್ಟ ಹೆಸರು ದೂರ ತರಕ್ಕಾಗಲ್ಲ.
ಹೌದು, ಕೆಲವರು ಪಾಪ ಒಳ್ಳೆ ಕಸ್ಟಮರ್ಸ್ ಇದ್ದಾರೆ,
ಕೆಲವರು ಇವಾಗ ನಮ್ಮ ಆಟ ವರ್ಗದಲ್ಲಿ ಕೆಲವರು ಎಲ್ಲರೂ ಒಳ್ಳೆಯವ್ರು ಇರ್ತಾರೆ, ಒಬ್ರು ಹತ್ತರಲ್ಲಿ ಒಬ್ಬ ಕೆಟ್ಟವ್ರು ಇರ್ತಾರೆ ಅಂತ.
ಕೆಟ್ಟವ್ರು ಇರ್ತಾರೆ. ಹೌದೌದು,
ಆ ಹುಳದಲ್ಲಿ ಈ ನಾರ್ತದ್ರಲ್ಲಿ ಈ ಹುಳು ಒಬ್ಳು ಒಂದು ಹುಳ ಅಂತ ತಿಳ್ಕೊಂಡಿದ್ದೀವಿ.
ಒಂದು ಹುಳ.
ಇವಾಗ ಎಲ್ಲರಿಗೂ ನಾವು ಕೆಟ್ಟದ್ದು ಮಾಡಿದಾರ ಅಂತ ನಾವು ಹೇಳಕ್ಕಾಗಲ್ಲ. ಇವಾಗ ಏನ್ ಇವ್ರು ತಪ್ಪು ಮಾಡಿದಾರ ಇವ್ರಿಗೆ ಮಾತ್ರ ನಾವು ಧಿಕ್ಕಾರ ಕೋರೋದಂತೂ ಖಂಡಿತ.
ಸ್ನೇಹಿತರೆ ನೋಡಿದ್ರಲ್ಲ, ಆಕ್ಚುಲಿ ತಪ್ಪು ಯಾರೇ ಮಾಡಿದ್ರು ತಪ್ಪೆ. ಈಗ ಎಷ್ಟೋ ಸಲ ಆಟೋ ಡ್ರೈವರ್ಗಳು ತಪ್ಪು ಮಾಡಿರೋಂಥ ನಿದರ್ಶನಗಳು ಇದೆ, ಬಟ್ ಅವ್ರನ್ನ ಶಿಕ್ಷೆ ಕೊಟ್ಟಿರೋಂಥ ನಿದರ್ಶನ ಇದೆ. ಆದ್ರೆ ಇಲ್ಲಿ ಒಂದು ಹೆಣ್ಣು ಒಂದು ದುರಂಕಾರನ ಮೆರೆದಿದ್ದಾರೆ. ಅಂದ್ರೆ ಅದು ಏನೇ ಆಗಿರ್ಲಿ, ಟಚ್ ಆಗಿತ್ತು ಏನೇ ಆಗಿತ್ತು, ಅದಕ್ಕೆ ಬೇರೆ ತರ ಪರಿಹಾರ ತಗೋಬೋದಿತ್ತು, ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗುವಂಥದ್ದು, ಕಂಪ್ಲೇಂಟ್ ಕೊಡ್ಲಿ, ತಪ್ಪಿಲ್ಲ. ಆದ್ರೆ ಒಂದು ಹೆಣ್ಣು ರೋಡಲ್ಲಿ, ನಡು ರೋಡಲ್ಲಿ ಎಲ್ಲಾ ಜನಗಳು ನೋಡೋ ರೀತಿ ಚಪ್ಪಲಿ ಹೊಡೆದಾಗ ಅದಕ್ಕೆ ನಾನಾ ಅರ್ಥಗಳು ಬರ್ತವೆ. ಒಂದು ಹೆಣ್ಣು ಗಂಡಿಗೆ ಚಪ್ಪಲಿ ಹೊಡೆದ್ರೆ ಏನೋ ಬೇರೆ ತರ ತಿಳ್ಕೊತಾರೆ, ಓ ಏನೋ ಮಾಡಿದಾನೇನೋ, ಏನೋ ತಪ್ಪು ಮಾಡಿದಾನೇನೋ, ಅದಕ್ಕೆ ಚಪ್ಪಲಿ ಹೊಡಿತಾವಳೆ. ಸೊ ಈ ರೀತಿ ತಪ್ಪು ತಿಳ್ಕೊಳ್ತಾರೆ. ಒಂದು ಅವಮಾನ ಆಗಿದೆ, ಅದ್ರ ಜೊತೆಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ. ಸೊ ಆ ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಆಗುತ್ತೋ ಆ ಶಿಕ್ಷೆ ಆಗಲೇಬೇಕು. ಅದು 312 313 ಯಾವುದೋ ಒಂದು ಕೇಸ್ ಹಾಕ್ತಾರೆ, ಬಟ್ ಅದು ಕಾನೂನು ಮುಖಾಂತರ ಏನು ಕೇಸ್ ಹಾಕ್ಬೇಕು ಅದು ಕೇಸ್ ಹಾಕ್ಲೇಬೇಕು. FIR ಆಗಿದೆ ಅಂತ ಈ ಸದ್ಯಕ್ಕೆ ಮಾಹಿತಿ ಬಂದಿದೆ, ಅವ್ರಿಗೆ ಕೇಸ್ ಆಗಲೇಬೇಕು. ಯಾಕೆಂದ್ರೆ ತಪ್ಪು ಮಾಡಿದ್ರೆ ಯಾರೇ ತಪ್ಪಾದ್ರೂ ತಪ್ಪೇ ರೀ. ಹೆಣ್ಣು ಸಹನಾಮಣಿ, ಸಹನಾ ಮೂರ್ತಿ, ಒಂದು ಗೌರವ ಇದೆ. ಆದ್ರೆ ಆ ಥರ ಇದ್ದಾಗ ಆ ಗೌರವ ಸಿಕ್ಕೇ ಸಿಗುತ್ತೆ. ಬಟ್ ಈ ಥರ ದುರ್ವರ್ತನೆ ತೋರಿದಾಗ ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ ಶಿಕ್ಷೆ ಆಗಬೇಕು. ಇದು ಇವರನ್ನು ಆಗ್ರಹ. ಬಟ್ ನಮ್ಮಂಥ ನಾರ್ಮಲ್ ವ್ಯಕ್ತಿಗಳು ಕೇಳೋದಿಷ್ಟೇ, ಶಿಕ್ಷೆ ಆಗೋ ತಪ್ಪಿರೋದ್ರಿಗೆ ಶಿಕ್ಷೆ ಆಗಲೇಬೇಕು.